All the best. ನಮಸ್ಕಾರ, ನಾನು ನಿಮ್ಮ ವಿ ನಾಗೇಂದ್ರ ಪ್ರಸಾದ್. ಇವತ್ತು the suit ಸಿನಿಮಾದ ಪೋಸ್ಟರ್ ಲಾಂಚ್ ಮಾಡಿದ್ದೀವಿ. ಇನ್ನೂ ಟ್ರೈಲರ್ ಬಾಕಿ ಇದೆ, ಸಿನಿಮಾ ಇದೆ. The suit ವಿಶೇಷ ಏನು ಅಂದರೆ, ನಮ್ಮ ಭಗತ್ ರಾಜ್ ಅವರು ಆರಂಭದಲ್ಲೇ ಆ ಸಿನಿಮಾದ ಒಂದು ಕವನ ಸಂಕಲನ ಹೊರತರೋ ಮೂಲಕ ಒಂದು ವಿಭಿನ್ನವಾದಂಥ ಒಂದು ಸಿನಿಮಾ ಇದು ಅಂತ ತೋರಿಸ್ಕೊಟ್ರು. The suit, ಬರೀ ಸೂಟ್ ಅಂದರೆ ನಾವೇನು ಅದನ್ನು ಐಷಾರಾಮಿ ಅನ್ಬೇಕಾ, ಅಥವಾ ಅದು ಒಂದೊಂದು ಪ್ರದೇಶಕ್ಕೆ ಒಂದೊಂದು ರೀತಿ ಹೊಂದಿಕೆ ಆಗುತ್ತೆ. ಕೆಲವು ಕಡೆ ಅದೊಂದು ಒಂದು ಟ್ರೇಡ್ ಮಾರ್ಕ್ ಥರ ಇರುತ್ತೆ, ಕೆಲವು ಕಡೆ ಅದು ಸೂಟ್ ಹಾಕಲೇಬೇಕಾದಂಥ ಅನಿವಾರ್ಯ ಭೌಗೋಳಿಕ ಕಾರಣಕ್ಕೆ. ಹೀಗೆ ಸೂಟ್ ಬಗ್ಗೆ ತುಂಬ ವಿಷಯ ಇದೆ. ಆದರೆ ಈ ಸಿನಿಮಾದಲ್ಲಿ ಆ ಸೂಟನ್ನು ಇಟ್ಟುಕೊಂಡು ಸೂಟಿನ ಜೊತೆ ನೋಟು, ಹೀಗೆ ಅನೇಕ ವಿಷಯಗಳಿದೆ. ಪ್ರೀತಿ, ಪ್ರೇಮ, ಪ್ರಣಯ, ಅರಿಷಡ್ವರ್ಗಗಳು ಅಂತ ಹೇಳ್ಬೋದು, ಅಥವಾ ಇಂದ್ರಿಯ ಸುಖಗಳು, ಐಷಾರಾಮಿತನ, ಈ ಎಲ್ಲವನ್ನ ಇಟ್ಕೊಂಡು ಒಂದು ಮನುಷ್ಯನ ಆಸೆಗಳು, ಕನಸುಗಳು, ಇದನ್ನೆಲ್ಲ ಇಟ್ಟು the suit ಅಂತ ಸಿನಿಮಾ ಮಾಡಿದ್ದಾರೆ. ಒಂದು ವಿಭಿನ್ನವಾದ ಸಿನಿಮಾ ಅಂತ ಹೇಳೋಕ್ಕೆ ಅವರು ಮೊದಲು ಕವನ ಸಂಕಲನ ಬಿಡುಗಡೆ ಮಾಡಿದ್ರಿಂದ ಇವತ್ತಿನ ತನಕ ಅವರ ಪೋಸ್ಟರ್ವರೆಗೂ ಕೂಡ ವಿಭಿನ್ನತೆ ಎದ್ದು ಕಾಣ್ತಿದೆ. The suit ಸಿನಿಮಾಗೆ ಒಳ್ಳೆಯದಾಗಲಿ. ಬಿ ರಾಮಸ್ವಾಮಿ ಅವರು ನಿರ್ಮಾಣ ಮಾಡಿದ್ದಾರೆ. ನಮ್ಮ ಕಿರಣ್ ಹಂಪಾಪುರ ಫೋಟೋಗ್ರಫಿ, ಭಗತ್ ರಾಜ್ ಅವರ ದೊಡ್ಡ ಶ್ರಮ ಇದೆ ಇದರ ಹಿಂದೆ, ಇಡೀ ತಂಡದ ಶ್ರಮ ಇದೆ. ಆ ಇಡೀ ಶ್ರಮಕ್ಕೆ ಸಾರ್ಥಕ್ಯ ಸಿಗಲಿ, ಸಿನಿಮಾ ಎಲ್ಲರ ಮನಸ್ಸನ್ನು ಗೆಲ್ಲಿ ಅಂತ ಆಶಿಸ್ತೀನಿ. ಸದ್ಯದಲ್ಲೇ ಟ್ರೈಲರ್, ಸಿನಿಮಾ ಎಲ್ಲವೂ ನಿಮ್ಮ ಮುಂದೆ. ಒಳ್ಳೆಯದಾಗಲಿ. All the best the suit. ನಮಸ್ಕಾರ.